ಸಮಸ್ತ ಶಿರಾ ತಾಲೂಕಿನ ಜನತೆಗೆ ಒಂದು ಮನವಿ. ಆರ್ ಉಗ್ರೇಶ್ ಅಭಿಮಾನಿ ಬಳಗದಿಂದ ನಾಳೆ I B ಸ ಐ ಬಿಯಲ್ಲಿ ಹತ್ತು ಗಂಟೆಗೆ ಶಂಕರ್ ಬೆಂಗಳೂರು ಶಂಕರ್ ಹಾಸ್ಪಿಟ್ಲು ವತಿಯಿಂದ ಕಣ್ಣಿನ ಪರೀಕ್ಷೆ ಇದ್ದು, ಕಣ್ಣಿನ ಶಿರಾ ತಾಲೂಕಿನ ಜನತೆ ಯಾರಾದರೂ ಕಣ್ಣಿನ ದೋಷ ಏನಾದರೂ ಇದ್ದರೆ ದಯವಿಟ್ಟು ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಮತ್ತು ಉಚಿತವಾಗಿ ಆಪ್ರೇಷನ್ ಇರುತ್ತೆ. ಇಲ್ಲಿಂದ ಕರ್ಕೊಂಡೋಗಿ ಬೆಂಗಳೂರಲ್ಲಿ ಆಪ್ರೇಷನ್ ಮಾಡಿ ಮತ್ತೆ ಕರ್ಕೊಂಬಂದು ಶಿರಾಕ್ಕೆ ಬಿಡ್ತಾರೆ. ದಯವಿಟ್ಟು ಶಿರಾ ಜನತೆ ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಮಾಡಿಸ್ಕೋಬೇಕಂತ ಶಿರಾ ತಾಲೂಕು ಆರ್ ಉಗ್ರೇಶ್ ಅಭಿಮಾನಿಗಳ ವತಿಯಿಂದ ಮನವಿ.
ನಾಳೆ ಆ, ಏನು ಶಂಕರ್ ಡಾಕ್ಟ್ರು ನಾಳೆ ಶಿರಾ ಶಿರಾ ಟೌನಿಗೆ ಬರ್ತಾ ಇದ್ದಾರೆ ಹತ್ತು ಗಂಟೆಗೆ. ದಯವಿಟ್ಟು ನಮ್ಮ ಶಿರಾ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ, ಯಾರಾದರೂ ಕಣ್ಣಿನ ಸಂಬಂಧಪಟ್ಟಂತೆ ಯಾರಾದರೂ ಸಹ ನಮ್ಮ ತಾಲೂಕಿನ ಬಡವರಾಗಿರ್ಬೋದು, ಶಂಕರ್ ಆಸ್ಪತ್ರೆ ಅವರು ಬರ್ತಾ ಇದ್ದಾರೆ. ಕಣ್ಣಿನ ಸಂಬಂಧಪಟ್ಟಂತೆ ಯಾವುದೇ ವಿಚಾರ ಇದ್ದರೂ ಬಂದು ಮತ್ತೆ ತೋರಿಸ್ಕೋಬೇಕು. ದಯವಿಟ್ಟು ಬೆಳಿಗ್ಗೆ ಬನ್ನಿ, ಭೇಟಿ.
ಉಗ್ರೇಶಣ್ಣ ಅಭಿಮಾನ ಬಳಗದಿಂದ ಶಂಕರ್ ಕಣ್ಣಿನ ಹಾಸ್ಪಿಟಲ್ಗೆ ಆಪರೇಷನ್ಗೆ ಕರ್ಕೊಂಡು ಹೋಗ್ತಾ ಇದೀವಿ. ಕೆ I B ಸರ್ಕಲಲ್ಲಿ ನಾಳೆ ನಾಳೆ ಸಂಜೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಯಾರ್ಯಾರಿಗೆ ಕಣ್ಣಿನ ತೊಂದರೆಗಳಿದೆಯೋ ಅವ್ರಿಗೆಲ್ಲ ಆಪ್ರೇಷನ್ ಫ್ರೀಯಾಗಿ ಚೆಕಪ್ ಮಾಡಿಸ್ತಾ ಇದ್ದೀವಿ. ಅಭಿಮಾನ ಬಳಗದಿಂದ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಕರ್ಕೊಬಂದು ಬಿಡೋ ಜವಾಬ್ದಾರಿ ನಮ್ಮದೇ. ಉಚಿತವಾಗಿ ಫ್ರೀ ಚೆಕಪ್ ಮಾಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಬಂದು ಏನೇನು ಪ್ರಾಬ್ಲಮ್ ಇದೆಯೋ ಅವರೆಲ್ಲ ಕಣ್ಣಿಂದ ಏನೇನು ಪ್ರಾಬ್ಲಮ್ ಇದೆಯೋ ಬಂದು ಎಲ್ಲರೂ ಆಪ್ರೇಷನ್ ಮಾಡ್ಕೋಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.